ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಕೂಡ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ನಿಮ್ಮ ಮುಂದೆ ಒಂದು ವಾಕ್ಯವನ್ನು ಹೇಳುವುದಕ್ಕೆ ದೇವರು ಕೊಟ್ಟ ಕೃಪೆ ಕರುಣೆಗಾಗಿ ನಾನು ದೇವರಿಗೆ ಸ್ತೋತ್ರ ಮಾಡುತ್ತಾ ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಕೀರ್ತನೆಗಳು ನೂರ ಹದಿನೆಂಟು ಇಪ್ಪತ್ತೆರಡು ಇಪ್ಪತ್ತ್ಮೂರು, Psalms hundred and eighteen verse twenty two and twenty three. ಮನೆ ಕಟ್ಟುವವರು ಬೇಡವೆಂದು ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತು. ಇದು ಯೆಹೋವನಿಂದಲೇ ಆಯಿತು, ನಮಗೆ ಆಶ್ಚರ್ಯವಾಗಿ ತೋರುತ್ತದೆ. Hallelujah. It is marvellous in our eyes ಎಂಬುದಾಗಿ ನಾವು ನೋಡಬಹುದು. ಇಲ್ಲಿ ನಮ್ಮ ದೇವರು ನಮಗೆ ಒಂದು ಅದ್ಭುತವಾದ ಕಾರ್ಯ, ನಮಗೆ ಆಶ್ಚರ್ಯವಾದ ಕಾರ್ಯಗಳನ್ನು ನಮ್ಮ ಜೀವನದಲ್ಲಿ ಮಾಡುವ ದೇವರಾಗಿದ್ದಾರೆ. ಯಾರೂ ಮಾಡಲಾರದ ಕಾರ್ಯ, ನಮ್ಮಿಂದಲೂ ಅಸಾಧ್ಯವಾದ ಕಾರ್ಯ, ಅಂದರೆ ನಮ್ಮ ಪರಿಸ್ಥಿತಿಯನ್ನು ಮೀರುವ ಕಾರ್ಯ, ನಮ್ಮ ಶಕ್ತಿಗೆ ಮೀರುವ ಕಾರ್ಯ, ನಮ್ಮ ಬುದ್ಧಿಗೆ ನಿಲುಕದ ಕಾರ್ಯ, ನಾವು ಅಂದುಕೊಳ್ಳದ ಕಾರ್ಯ, ಅಂದುಕೊಳ್ಳದ ಎದುರು ನೋಡದ ರೀತಿಯಲ್ಲಿ ದೇವರು ಅಲೌಕಿಕವಾಗಿ ಸೂಪರ್ ನ್ಯಾಚುರಲ್ ಆಗಿ ನಮ್ಮ ಜೀವನದಲ್ಲಿ ಆತನೇ ಬಂದು ಮಾಡುವ ಕಾರ್ಯ ಆಶ್ಚರ್ಯವಾದ ಕಾರ್ಯವಾಗಿದೆ, ಎದುರು ನೋಡದ ಕಾರ್ಯ. ಇವತ್ತು ಇಲ್ಲಿ ನೋಡುವಾಗ ಮನೆ ಕಟ್ಟುವವರು ಬೇಡವೆಂದು ತಳ್ಳಿಬಿಟ್ಟ ಕಲ್ಲನ್ನು ದೇವರು ದೊಡ್ಡ ಒಂದು ಮುಖ್ಯವಾದ ಕಲ್ಲಾಗಿ, ಮುಖ್ಯವಾದ ಮೂಲೆಗಲ್ಲಾಗಿ, ಮುಖ್ಯವಾಗಿ ಬೇಡ ಎಂದು ತಳ್ಳಲ್ಪಟ್ಟ ಕಲ್ಲು, ಬದಿಗೆ ಇಡಲ್ಪಟ್ಟ ಕಲ್ಲು ಮುಖ್ಯವಾದ ಮೂಲೆಗಲ್ಲಾಯಿತು. Hallelujah. The stone rejected by the builders became the chief cornerstone. Became ಅದಾಯಿತು ಎಂಬುದಾಗಿ. ಹಲ್ಲೆಲೂಯ. ಅಂದರೆ ದೇವರು ರಿಜೆಕ್ಟ್ ಮಾಡಲ್ಪಟ್ಟ ಜನರನ್ನು, ನಿರಾಕರಿಸಲ್ಪಟ್ಟದನ್ನು ದೇವರು ನಿರಾಕರಿಸಲ್ಪಡದ ಹಾಗೆ ಬದಲಿ ಮಾಡುವ ದೇವರಾಗಿದ್ದಾರೆ. ಹಲ್ಲೆಲೂಯ. ನಮ್ಮನ್ನು, ನಮ್ಮ ಕುಟುಂಬದವರು, ದಾವೀದನನ್ನು ತ ಅವನ ಸ್ವಂತ ಅಮ್ಮ ಅಪ್ಪ ಅವನನ್ನು ಮರೆತು ನಿರಾಕರಿಸಿದರು. They rejected or neglected David ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಅವನಿಗೆ ಲೆಕ್ಕಕ್ಕೆ ತರಲಿಲ್ಲ ದಾವೀದನನ್ನು. ಆದರೆ ದೇವರು ದಾವೀದನಿಗಾಗಿ ಕಾದು ದೇ ದಾವೀದನು ಬಂದ ಮೇಲೆ ಅವನನ್ನು ಅಭಿಷೇಕ ಮಾಡಿಸಿದರು. ಹಾಲೆಲೂಯ. ಮಾತ್ರವಲ್ಲದೆ ಯೋಸೇಫನನ್ನು ಅವನ ಸ್ವಂತ ಅಣ್ಣ ತಮ್ಮಂದಿರು ನಿರಾಕರಿಸಿದರು, ತಳ್ಳಿದರು, ಹಗೆ ಮಾಡಿದರು. ಆದರೆ ದೇವರು ಅವನನ್ನು ದೊಡ್ಡ ಒಂದು ಅಧಿಪತಿಯಾಗಿ ಬದಲಿ ಮಾಡಿದರು. ಯೇಸು ಸ್ವಾಮಿಯನ್ನು ತಕ್ಕೊಂಡರೆ ಅವರನ್ನು ಕೂಡ ಅವರು ಈ ಭೂಮಿಯಲ್ಲಿ ಬಂದಾಗ ಯಾರೂ ಅವರನ್ನು ಸ್ವೀಕಾರ ಅಂಗೀಕಾರ ಮಾಡಲಿಲ್ಲ.
ಆದರೂ ಅವರನ್ನು ದೇವರು ಮುಖ್ಯವಾದ ಮೂಲೆಗಲ್ಲಾಗಿ, ಹಲ್ಲೆಲೂಯ, ರಕ್ಷಕನಾಗಿ ಅವರ ಮುಖಾಂತರ, ಅವರ ಪ್ರಾಣವನ್ನು ಕೊಡುವುದರ ಮುಖಾಂತರವಾಗಿ ಇಡೀ ಜಗತ್ತಿಗೆ ವಿಮೋಚನೆಯನ್ನು ಅವರು ಸಿದ್ಧ ಮಾಡಿದರು. ಇವತ್ತು ನಿಮ್ಮ ಜೀವನದಲ್ಲಿ ಕೂಡ ನೀವು ರಿಜೆಕ್ಟೆಡ್ ಆಗಿ ನಿರಾಕರಿಸಬೇಡ ಎಂಬುದಾಗಿ ಇಡಲ್ಪಟ್ಟವರಾಗಿರಬೇಕು. ಅನ್ಯೂಸಬಲ್, ಉಪಯೋಗವಿಲ್ಲದವರಾಗಿರಬಹುದು. ದೇವರು ಹೇಳ್ತಾ ಇದ್ದಾರೆ, ನಾನು ನಿನ್ನನ್ನು ಮುಖ್ಯವಾಗಿ ಮೂಲೆಗಲ್ಲಾಗಿ ಬದಲಿ ಮಾಡುತ್ತೇನೆ. ಇದು ಆಶ್ಚರ್ಯವಾಗಿರುತ್ತದೆ. ಇದು ಯಾರಿಂದ? ದೇವರಿಂದ ಆಗುತ್ತದೆ. ಅದು ಆಶ್ಚರ್ಯವಾಗಿರುತ್ತದೆ. ನಿಮ್ಮ ಕಣ್ಣಿಗೆ ಆಶ್ಚರ್ಯ, ಕುಟುಂಬಕ್ಕೆ ಆಶ್ಚರ್ಯವಾಗಿರುತ್ತದೆ ಎಂಬುದಾಗಿ. The rejected will, God will make the rejected the unrejectable. ಅಂದರೆ ನೀವು ಇಲ್ಲದೆ ಆ ಕೆಲಸ ಆಗುವುದಿಲ್ಲ, ನೀವಿಲ್ಲದೆ ಆ ಒಂದು ಕಾರ್ಯ ಆಗುವುದಿಲ್ಲ, ನೀವಿಲ್ಲದೆ ಯಾವುದೂ ನಡೆಯುವುದಿಲ್ಲ. ನೀವು ಇರಲೇಬೇಕು, ನೀವು ಬೇಕು ಅನ್ನುವ ಮಟ್ಟಿಗೆ ದೇವರು ಕಾರ್ಯಗಳನ್ನು ಬದಲಿ ಮಾಡುತ್ತಾರೆ. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಮಾಡಿ ಪ್ರಾರ್ಥನೆ ಮಾಡೋಣವ. ದೇವರೇ, ನಿನ್ನ ಆಲೋಚನೆಗಳು ಅದ್ಭುತವಾದದ್ದು, ನಿನ್ನ ಯೋಜನೆಗಳು ನಮ್ಮ ಬುದ್ಧಿಗೆ ನಿಲುಕುವುದಿಲ್ಲ ಸ್ವಾಮಿ. ಹೌದು, ನಾವು ಕಣ್ಣು ಮುಚ್ಚಿಕೊಂಡು ಕುರುಡರಾಗಿ ಅಪ್ಪ ಅನೇಕ ಕಷ್ಟಗಳಲ್ಲಿ ಸಿಲುಕಿಕೊಂಡು ಯೋಚನೆ ಮಾಡುತ್ತಾ ಇರುತ್ತೇವೆ ಸ್ವಾಮಿ. ಆದರೆ ಕೊರಗುತ್ತಾ ಇರುತ್ತೇವೆ, ಅಯ್ಯೋ ಎಲ್ಲರೂ ನನ್ನನ್ನು ರಿಜೆಕ್ಟ್ ಮಾಡಿದ್ದಾರೆ ಎಂಬುದಾಗಿ, ಬೇಡ ಎಂಬುದಾಗಿ ಹೇಳಿದ್ದಾರೆ ಎಂಬುದಾಗಿ. ಆದರೆ ದೇವರೇ, ನೀವು ಮಾತ್ರ ಸ್ವಾಮಿ ನಮ್ಮನ್ನು ಹುಡುಕಿ, ನಮ್ಮನ್ನು ಆದುಕೊಂಡು, ನಮ್ಮನ್ನೇ ಮುಖ್ಯವಾದ ಮೂಲೆಗಲ್ಲಿನ ಸ್ಥಾನದಲ್ಲಿ ಇಟ್ಟು ನಾವಿಲ್ಲದೆ ಕಾರ್ಯಗಳು ನಡೆಯಲಾರದಂತೆ ಸಪ್ಪ ನೀನು ಎಲ್ಲವನ್ನ ಯೋಜನೆಯಿಂದ ನಡೆಸುವ ದೇವರಾಗಿದ್ದಿ. ಅದಕ್ಕಾಗಿ ಸ್ತೋತ್ರ ಏಸಪ್ಪ. ನಿನ್ನ ಪ್ರೀತಿ, ಕರುಣೆ, ನಿನ್ನ ಆದುಕೊಳ್ಳುವ ರೀತಿಗಾಗಿ ಸ್ತೋತ್ರ. Lord, thank you that you have selected and chosen us, O God. ನೀವೇ ನಮ್ಮನ್ನು ಸೆಲೆಕ್ಟ್ ಮಾಡಿದ್ದೀರಿ ಸ್ವಾಮಿ. ಮನುಷ್ಯರು ಸೆಲೆಕ್ಟ್ ಮಾಡೋ ಮಾಡದೆ ಬಿಟ್ಟಾಗ ಸೆಲೆಕ್ಟ್ ಮಾಡದವರನ್ನು ನೀನು ಸೆಲೆಕ್ಟ್ ಮಾಡಿ ಅಂಥವರನ್ನು ನೀನು ಮುಖ್ಯವಾಗಿ ಅವರನ್ನು ಬಲಪಡಿಸಿ, ಅವರನ್ನು ರೂಪಿಸಿ, ಅವರನ್ನು ತಿದ್ದುಪಾಟು ಮಾಡಿ, ಅವರನ್ನು ಸರಿ ಮಾಡಿ, ಅವರನ್ನು ಮೂಲೆಗೆ ಮುಖ್ಯವಾದ ಕಲ್ಲಾಗಿ ಬದಲಿ ಮಾಡುವ ದೇವರಾಗಿದ್ದಿ. ಅದಕ್ಕಾಗಿ ಸ್ತೋತ್ರ. ನಿನ್ನ ಕೃಪೆ, ನಿನ್ನ ಕರುಣೆ, ನಿನ್ನ ಪ್ರೀತಿ, ನಿನ್ನ ಮಮತೆ ಎಲ್ಲ ನಿನ್ನ ಕರುಣೆ ಸ್ವಾಮಿ. ನಮ್ಮ ಯೋಗ್ಯತೆ ಅಲ್ಲ, ಯೋಗ್ಯರಲ್ಲದೆ ಇದ್ದರೂ ನಮ್ಮನ್ನು ಯೋಗ್ಯರಾಗಿ ಮಾಡಲು ನೀನು ಮನಸ್ಸು ಮಾಡಿದ್ದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥನೆ ಮಾಡುತ್ತೇವೆ ನಮ್ಮ ತಂದೆ, ಆಮೇನ್. ಸಹೋದರ ಸಹೋದರಿಯರೇ, ದೇವರ ಹೇಳಿದ ಮಾತನ್ನು ನಾವು ನೋಡ್ತಾ ಇದ್ದೇವೆ. ಯೇಸು ಸ್ವಾಮಿ ಕೂಡ ಪದೇ ಪದೇ ಈ ವಾಕ್ಯವನ್ನು ಹೇಳಿದರು. ತಮ್ಮ ಶಿಷ್ಯರ ಸಂಗಡ ಹೇಳಿದ ಕಾರ್ಯ ಇದುವೇ. ಓ ಹಾಲೆಲೂಯ್ಯ, ಮನೆ ಕಟ್ಟವರು ಬೇಡ ಎಂಬ ತಳ್ಳಿದ ಕಲ್ಲು ಮೂಲೆಗೆ ಮುಖ್ಯವಾದ ಕಲ್ಲಾಯಿತು. ಅದೇ ರೀತಿಯಾಗಿ ನಿಮ್ಮನ್ನು ಕೂಡ ದೇವರು ಅದ್ಭುತವಾದ ರೀತಿಯಲ್ಲಿ, ಕಣ್ಣಿಗೆ ಆಶ್ಚರ್ಯವಾದ ರೀತಿಯಲ್ಲಿ ಮಾಡುತ್ತಾರೆ. It will be marvellous in your eyes. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.